Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಕ್ರೋಸ ಕುಚ್ಚು ಬಗ್ಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ ಹೇಳ್ತಾ ಇದ್ದೀನಿ. ಏನಂದರೆ ನೋಡಿ, ಇದು ಆರೆಳೆ ದಾರನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಈಗಾಗಲೇ ಸುಮಾರು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಈ ಆರೆಳೆ ದಾರದೊಳಗಡೆ ನೋಡಿ, ನಾನು ಶುಗರ್ ಬೀಡ್ಸು ಇದು ಒಂದು ಒಂದು ರೀತಿಯ ಡಿಸೈನ್ ಮಾಡಬೇಕಾದಾಗ ಒಳಗಡೆಯಿಂದ ನಾವು ಮೇಲ್ಗಡೆಯಿಂದ ಹಾಕುವಂಥ ಬೀಡ್ಸ್ ವರ್ಕೇ ಬೇರೆ. ಇದು ನೀಡ ಇದು ದಾರದ ಒಳಗಡೆಯಿಂದನೇ ನಾವು ಇನ್ಸರ್ಟ್ ಫಸ್ಟೇ ಇನ್ಸರ್ಟ್ ಮಾಡ್ಕೊಂಡು ನಂತರ ಇದನ್ನು ಸ್ಟಿಚ್ ಮಾಡಬೇಕಾಗತ್ತೆ, ವರ್ಕ್ ಮಾಡಬೇಕಾಗತ್ತೆ ಆರಿ ಕ್ರೋಸನ. ಅದಕ್ಕೋಸ್ಕರ ಇದ್ರ ಒಳಗಡೆ ಇದನ್ನು ಯಾವ ರೀತಿ ಬೀಡನ್ನು ಇನ್ಸರ್ಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಇದನ್ನು ಇದ್ರೊಳಗಡೆ ಸೇರಿಸ್ಬೇಕಾದ್ರೆ ಫಸ್ಟು ಫಸ್ಟು ನೋಡಿ, ಈ ಸಣ್ಣ ಸೂಜಿ ಎಮ್ಮಿಂಗ್ ಸೂಜಿ ಬರುತ್ತಲ್ಲ, ಅದರಲ್ಲೇ ಸೈಜು ತುಂಬಾ ಸಣ್ಣದ ಬರುತ್ತೆ. ಅದನ್ನು ತಗೊಂಡು ಒಂದೆಳೆಯಲ್ಲಿ ದಾರನ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡಾದ ನಂತರ ಇದು ಇಲ್ಲಿ ಗಂಟು ಹಾಕಬೇಕು. ಗಂಟನ್ನು ಸಣ್ಣದಾಗಿ ಗಂಟು ಹಾಕನ್ ಗಂಟನ್ನು ಹಾಕಿ ಇಟ್ಕೋಬೇಕು. ತುಂಬಾ ಈಸಿ ಟಿಪ್ಸು, ಇದನ್ನು ತಿಳ್ಕೊಂಡ್ರೆ ತುಂಬ ಎಳೆ ದಾರ ರೆಡಿ ಇದೆ. ಇದ್ರ ಯಾವ ರೀತಿ ಇದನ್ನು ಬೀಡ್ಸನ್ನು ಹಾಕೊಳ್ಳೋದು ಅಂತ ಒಂದು ಸಣ್ಣ ಟಿಪ್ಸ್ ಇದು. ಇಲ್ಲ ಅಂತಂದರೆ ತುಂಬಾ ಹಿಂಸೆ ಆಗುತ್ತೆ ಇದನ್ನು ಯಾವ ರೀತಿ ಸೇರಿಸೋದು ಅಂತ ನೋಡಿ. ಈ ರೀತಿ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು, ಈ ಆರೆಳೆ ದಾರ ಏನಿದೆಯಲ್ಲ ನೋಡಿ, ಈ ದಾರನ ಇದು ಇದು ಸೂಜಿ ಏನಿದೆಯಲ್ಲ ದಾರ ಅದ್ರ ಒಳಗಡೆ ಈಗಿದೆ ನೋಡಿ. ಈ ದಾರದ ಒಳಗಡೆಯಿಂದ ಇದನ್ನು ಇದು ಸ್ವಲ್ಪ ಇಷ್ಟು ಇಷ್ಟು ತೆಗೆದು ಬಿಟ್ಕೋಬೇಕು ಈ ರೀತಿ ನೋಡಿ. ಈ ರೀತಿ ಬಿಟ್ಕೊಂಡ್ರೆ ಈಗ ಏನು ಮಾಡ್ತೀನಿ ಅಂತ ನೋಡಿ, ಸೂಜಿಗೆ ಬೀಡ್ಸನ್ನು ಈ ರೀತಿ ಇನ್ಸಲ್ಟ್ ಮಾಡ್ಕೊಳ್ಳೋಣ. ಫಸ್ಟು ಒಂದು ಬಟ್ಲಿಗೆ ಹಾಕೊಂಡ್ರೆ ನೋಡಿ, ಇದು ತುಂಬಾ ಸಣ್ಣದು. ಶುಗರ್ ಬೀಡ್ಸ್ ಅಂದರೆ ಆರಿ ವರ್ಕ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತಂದರೆ ತುಂಬಾ ಸಣ್ಣದಿದು ಬೀಡು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ಸಣ್ಣ ಬೀಡನ್ನೇ ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದಕ್ಕಿಂತ ದಪ್ಪ ಸೈಜು ಹಾಕ್ಬೋದು, ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಬಂದಾಗ ಇಲ್ಲಿ ನೋಡ್ಬೋದು, ಸ್ವಲ್ಪ ಎರಡೆರಡನ್ನೇ ಎರಡೆರಡನ್ನೇ ಈ ರೀತಿ ಎಳ್ದಿಟ್ಕೊಳ್ಳಿ ನೋಡಿ. ಈ ರೀತಿ ಪುನಃ ತುಂಬಾ ಈಸಿಯಾದಂಥ ಟಿಪ್ಸು. ಗೊತ್ತಾದ ಮೇಲೆ, ಗೊತ್ತಾಗೋಕ್ಕೂ ಮೊದಲೇ ತುಂಬಾ ಕಷ್ಟ ಇರುತ್ತೆ ಇದನ್ನು ಯಾವ ರೀತಿ ಇನ್ಸಲ್ಟ್ ಮಾಡೋದು ಅನ್ನೋದು ತುಂಬಾ ಟೆನ್ಷನ್ ಆಗಿರುತ್ತೆ ನೋಡಿ. ಈ ರೀತಿ ನಿಧಾನವಾಗಿ ನೋಡ್ತಿದ್ದೀರಲ್ಲ ಎಷ್ಟು ಈಸಿಯಾಗಿ ಇನ್ಸಲ್ಟ್ ಆಗ್ತಿದೆ ಅಂತ.
ನೋಡಿ, ಪುನಃ ಇದನ್ನು ನಮಗೆ ಎಷ್ಟು ಬೇಕಾಗತ್ತೆ ನೋಡಿ ಅಷ್ಟನ್ನು ಒಂದು ನಮ್ಮ ಡಿಸೈನ್ ಯಾವ ಡಿಸೈನನ್ನು ನಾವು ಮಾಡ್ತಿದ್ದೀವಿ ಅದಕ್ಕೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ ಇದಕ್ಕೆ ಎಷ್ಟು ಬೀಡ್ಸನ್ನು ನಾವು ಇನ್ಸಲ್ಟ್ ಮಾಡ್ಕೋಬೇಕು ಅನ್ನುವಂಥದ್ದು. ನೋಡಿ, ನಿಧಾನವಾಗಿ ಹಿಂಗೆ ಗಟ್ಟಿಯಾದಾಗ ಏನು ಮಾಡಬೇಕು, ಎರಡು ಎರಡು ಎರಡನ್ನೇ ಒಳಗಡೆಗೆ ಈ ರೀತಿ ತೆಗೆದು ಬಿಟ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿ ಸೇಮ್ ಮೆಥಡಲ್ಲಿ ನಮ್ಗೆ ಎಷ್ಟು ಬೇಕಾಗತ್ತಲ್ಲ ಅಷ್ಟನ್ನು ಇನ್ಸರ್ಟ್ ಮಾಡ್ಕೊಂಬಿಡೋಣ. ನಾವೇನು ಒಂದೊಂದೇ ಬೀಡ್ಸನ್ನು ಪೋಣಿಸೋ ಅಗತ್ಯ ಇಲ್ಲ. ನೀಡಲನ್ನು ಸ್ವಲ್ಪ ಸ್ಕ್ರಬ್ ಮಾಡಿದ್ರೆ ಸಾಕು. ರಬ್ ಈ ರೀತಿ ರಬ್ ಮಾಡಿದ್ರೆ ಅದು ನಮಗೆ ನೀಡಲ್ಗೆ ಲೋಡಾಗತ್ತೆ. ಆಗ ನಾವು ನಿಧಾನವಾಗಿ ಇದನ್ನು ಎಳ್ಕೊಬೋದು. ಸೇಮ್ ಇದೇ ರೀತಿ ಮಾಡ್ಕೊಂಡು ಲಾಸ್ಟಲ್ಲಿ ನಾವು ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೋಡಿ ಎಷ್ಟು ಬಂತಲ್ವ. ಇದನ್ನು ನಿಧಾನವಾಗಿ ಈ ರೀತಿ ಕೆಳಗಡೆಗೆ ಎಳ್ಕೊಳ್ಳೋದು. ನೋಡಿ ಎಷ್ಟು ಈಸಿಯಾಗಿ ಬಂತು. ನೋಡಿ ಎಷ್ಟು ಈಸಿಯಾಗಿ ಬಂತಲ್ವ. ಇದೇ ರೀತಿ ಇದೇ ಪ್ರೋಸೆಸ್ಸಲ್ಲಿ ಫುಲ್ಲು ನಮಗೆ ಯಾವ ಡಿಸೈನನ್ನು ನಾವು ಮಾಡ್ತಿದ್ದೀವಿ ಅದಕ್ಕೆ ಎಷ್ಟು ಬೇಕಾಗತ್ತೆ ಅಂತ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ, ನಮಗೆ ಗೊತ್ತಾಗತ್ತೆ ಇಷ್ಟು ಸಾಕು ಇಷ್ಟು ಬೇಕು ಅಂತೇಳಿ. ಅಷ್ಟನ್ನು ನಾವು ಇದಕ್ಕೆ ಇನ್ಸಲ್ಟ್ ಮಾಡ್ಕೊಳ್ಳೋಣ. ಇಷ್ಟೇ. ಈಗ ನಾವು ಇದನ್ನು ಫುಲ್ಲು ಹಿಂದಕ್ಕೆ ಎಳ್ಕೊಳ್ಳೋದು. ನೋಡಿ, ಫುಲ್ಲು ಈ ರೀತಿ ಎಳ್ಕೊಂಡ ನಂತರ ನೋಡಿ ಇದನ್ನು ಇದೇನಿದೆಯಲ್ಲ ಇದನ್ನು ತೆಗೆದುಬಿಡೋದು. ತೆಗೆದುಬಿಟ್ರೆ ನಮಗೆ ಆಟೋಮೆಟಿಕ್ ಎಷ್ಟು ಈಸಿಯಾಗಿ ದಾರದೊಳಗಡೆಗೆ ಇನ್ಸಲ್ಟ್ ಮಾಡ್ಕೊಂಡಿವಿ ಅಂತ ನೋಡ್ಬೋದು. ಈಗ ಇದಕ್ಕೆ ಇಲ್ಲೊಂದು ಗಂಟನ್ನು ಲಾಸ್ಟ್ ಎಂಡ್ ನಾಟನ್ನು ಕೊಡೋಣ, ಯಾಕೆಂದರೆ ಕೆಳಗಡೆ ಬಿದ್ದೋಗಬಾರ್ದು ನೀ ಬೀಡ್ಸ್, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಈಗ ನಾವು ಇದನ್ನು ಇಟ್ಕೊಂಡು ಈಗ ನೋಡಿ ನಾವು ಒಂದು ಅರಿ ಕುಚ್ಚ ಸಾರಿ ಕ್ರೋಸ ಕುಚ್ಚನ್ನು ಹಾಕುವಾಗ ಈ ರೀತಿ ಇಟ್ಕೊಂಡು ನಮಗೆ ಎಷ್ಟು ಬೇಕು ಬೀಡನ್ನು ಒಂದೊಂದು ಒಂದೊಂದಾಗಿ ನಾವು ಹಾಕ್ಕೊಂಡು ನಾವು ಕ್ರೋಸ ಕುಚ್ಚನ್ನು ಹಾಕ್ಕೊಂಡು ಹೋಗ್ಬೋದು ಈ ರೀತಿ. ಇದನ್ನು ಯಾವ ರೀತಿ ಮಾಡ್ತೀನಿ ಕ್ರೋಸ ಕುಚ್ಚು ಡಿಸೈನ್ನ ಅಂತ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಒಂದು ಇಂಪಾರ್ಟೆಂಟ್ ಟಿಪ್ಸ್ ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡಿದೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.